ಪ್ರತಿಯೊಬ್ಬರ ಬದುಕಿಗೆ ಸಂಸ್ಕಾರವೇ ದಾರಿದೀಪವಾಗಿದ್ದು ಎಲ್ಲ ಸುಖದ ಮೂಲ ಧರ್ಮವೇ ಆಗಿದೆ. ಧರ್ಮ ಮಾರ್ಗದಲ್ಲಿ ನಡೆಯುವವನು ಮಾತ್ರ ಸುಖದಿಂದ ಬದುಕಲು ಸಾಧ್ಯ ಎಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕರೆ ನೀಡಿದರು.
ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಮಾತೃಮಂಡಳಿ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿದ ಶ್ರೀಗಳು ಮಾತನಾಡಿದರು. ಜೀವನದಲ್ಲಿ ನಿರ್ದಿಷ್ಟವಾದ ಧ್ಯೇಯ ಗುರಿಯನ್ನು ಹೊಂದಿರಬೇಕು. ಆ ಗುರಿಯ ಸಾಧನೆಯಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ಮಾತ್ರ ಯಶಸ್ಸನ್ನು ಗಳಿಸಲು ಸಾಧ್ಯ. ಜೀವನಕ್ಕೆ ನಿರಂತರ ಯೋಗ, ಧ್ಯಾನ ಅವಶ್ಯಕ. ಪರಿಶ್ರಮದ ಜೀವನ ಧನ್ಯತೆಯನ್ನು ತಂದುಕೊಡುತ್ತದೆ. ಪಠ್ಯಪುಸ್ತಕದಲ್ಲಿ ಬರುವ ಶಿಕ್ಷಣ ಪಡೆದವ ಅಮೆರಿಕಕ್ಕೆ ಹೋಗಬಹುದು, ಹತ್ತಾರು ಭಾಷೆಗಳನ್ನು ಕಲಿಯಬಹುದು, ಬಹುಮಾನ ಪಡೆಯಬಹುದು. ಆದರೆ ಭಾರತೀಯ ಸಂಸ್ಕಾರಯುತ ಪೂಜೆಗಳನ್ನು ಪ್ರಜೆಗಳನ್ನಾಗಿಸುವ ಶಕ್ತಿ ಇಂದಿನ ಪಠ್ಯಪುಸ್ತಕದ ಬರುವ ಶಿಕ್ಷಣಕ್ಕೆ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲೂ ಕೊಂಕಣ ಪಠ್ಯಪುಸ್ತಕ ಹಾಗೂ ಪಠ್ಯೇತರ ಶಿಕ್ಷಣದೊಂದಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ನೀಡುವ ಕೈಂಕರ್ಯದಲ್ಲಿ ಕಂಕಣಬದ್ಧವಾಗಿ ನಿಂತಿರುವುದು ಶ್ಲಾಘನೀಯ ಎಂದರು. ಶಿಕ್ಷಣವನ್ನು ನೀಡುವ ಸಂಸ್ಥೆಗಳು ಬಹಳಷ್ಟು ಇದೆ. ಕಾಲ ಬದಲಾದಂತೆ ಅಂಕಗಳಿಗೆ ಹಾಗೂ ಕೇವಲ ವಿಷಯಗಳನ್ನು ತುಂಬಿಕೊಳ್ಳುವುದೇ ಶಿಕ್ಷಣವಾಗುತ್ತಿರುವಾಗ ಬದುಕಿಗೆ ಬೇಕಿರುವ ಸಂಸ್ಕಾರದ ಬಗ್ಗೆ ಚಿಂತನೆಯನ್ನು ನಡೆಸುವ ಹಾಗೂ ಬದುಕಿಗೆ ಬೇಕಾದ ಶಿಕ್ಷಣವನ್ನು ನೀಡುವ ಏಕೈಕ ಸಂಸ್ಥೆ ಕೊಂಕಣ ಎಜುಕೇಷನ್ ಟ್ರಸ್ಟ್ ಎಂದ ಶ್ರೀಗಳು, ಮಕ್ಕಳಿಗೆ ಸಂಸ್ಕಾರ ನೀಡುವುದು ಮಾತೆಯರ ಮುಖ್ಯ ಜವಾಬ್ದಾರಿಗಳಲ್ಲಿ ಒಂದಾಗಿದ್ದು, ಆ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಂಸ್ಥೆ ತನ್ನ ಭಾಗವಾಗಿ ಮಾತೃ ಮಂಡಳಿಯನ್ನು ರಚಿಸಿಕೊಂಡಿರುವುದು ಶ್ಲಾಘನೀಯ ಕಾರ್ಯ. ನಾವು ಕಲಿತಿದ್ದು ಎಲ್ಲಿಯೂ ಬಳಕೆಯಾಗದಿದ್ದರೂ ಜೀವನಕ್ಕೆ ಬೇಕಾಗಿರುವ ಕೌಶಲ್ಯಗಳು, ಸಂಸ್ಕಾರವನ್ನು ಕಲಿತುಕೊಂಡಾಗ ಬದುಕು ಹಸನಾಗುವುದರಲ್ಲಿ ಸಂಶಯವಿಲ್ಲ. ಆ ನಿಟ್ಟಿನಲ್ಲಿ ಸಂಸ್ಥೆ ಮಾತೆಯರಿಗೆ ಮುಕ್ತ ಅವಕಾಶ ಮಾಡಿಕೊಟ್ಟಿರುವುದು ಒಂದು ಮಾದರಿಯ ನಡೆಯಾಗಿದ್ದು, ಇತರ ಸಂಸ್ಥೆಗಳು ಇದನ್ನು ಅನುಸರಿಸುವಂತೆ ಆಗಬೇಕು ಎಂದು ಅಭಿಪ್ರಾಯಿಸಿದರು. ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದ ಸಂಸ್ಥೆಯ ಕಾರ್ಯದರ್ಶಿ ಮುರಳೀಧರ ಪ್ರಭು, ಸಂಸ್ಥೆಯು ಸಂಸ್ಕಾರವನ್ನು ಕೊಡುವುದನ್ನು ಮೊದಲು ಆದ್ಯತೆಯಾಗಿ ಸ್ವೀಕರಿಸಿದ್ದು, ಅದರ ಉಪ ಉತ್ಪನ್ನವಾಗಿ ಅನೇಕ ರ್ಯಾಂಕ್ಗಳು, ರಾಜ್ಯ ರಾಷ್ಟ್ರಮಟ್ಟದ ಸಾಧನೆಗಳು ಬರುತ್ತಿರುವುದು ಸಂತೋಷದ ವಿಚಾರ. ಮಕ್ಕಳಿಗೆ ಸಂಸ್ಕಾರ ನೀಡುವುದು ಶಾಲೆಯಲ್ಲಿ ಎಷ್ಟು ಪ್ರಯತ್ನ ನಡೆಯುತ್ತಿದೆಯೋ ಅದೇ ರೀತಿ ಪ್ರತಿ ಮನೆ ಮನೆಯಲ್ಲಿಯೂ ನಡೆಯಬೇಕು ಎಂಬುದು ನಮ್ಮ ಆಶಯ. ಹೀಗಾಗಿ ನಾವು ಮಾತೃಮಂಡಳಿಯನ್ನು ಸ್ಥಾಪಿಸಿಕೊಂಡಿದ್ದೇವೆ. ಮಾತೃಮಂಡಳಿಯವರು ಅವರ ವ್ಯಕ್ತಿತ್ವ ವಿಕಾಸಕ್ಕೂ ಈ ವೇದಿಕೆಯನ್ನ ಬಳಸಿಕೊಳ್ಳಬಹುದು. ಅವರು ಹಮ್ಮಿಕೊಳ್ಳುವ ಎಲ್ಲ ಕಾರ್ಯಕ್ರಮಗಳಿಗೂ ಸಂಸ್ಥೆ ಬೆನ್ನೆಲುಬಾಗಿರುತ್ತದೆ. ಸಂಸ್ಥೆಯ ಎಲ್ಲ ಕಾರ್ಯಗಳಲ್ಲಿಯೂ ಮಾತೃಮಂಡಳಿಯವರು ಜೊತೆಗಿದ್ದು ಸಂಸ್ಥೆಯನ್ನು ಇನ್ನಷ್ಟು ಸುಭದ್ರವಾಗಿ ಕಟ್ಟುವಲ್ಲಿ ನೆರವಾಗಿದ್ದಾರೆ. ಚಾತುರ್ಮಾಸ್ಯ ಪೂರೈಸಿದ ಮರುದಿನವೇ ನಮ್ಮ ಸಂಸ್ಥೆಗೆ ಪಾದಾರ್ಪಣೆ ಮಾಡಿರುವುದು ಅವರು ಗೈದ ತಪಸ್ಸಿನ ಪ್ರಭಾವ ಈ ಸ್ಥಳಕ್ಕೆ ಆಗುವುದರ ಮೂಲಕ ನಾವು ಧನ್ಯರಾಗಿದ್ದೇವೆ. ಈ ಹಿಂದೆ ಸ್ವಾಮೀಜಿ ಆಗಮಿಸಿದಾಗ ಎಸ್ಎಸ್ಎಲ್ಸಿಯಲ್ಲಿ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ ಬಂದ ನಾಗಾಂಜಲಿಗೆ ಶುಭಾಶೀರ್ವಾದ ಮಾಡಿದ್ರು. ಅದಾದ ಬಳಿಕ ಮುಂದಿನ ಫಲಿತಾಂಶದಲ್ಲಿ ಅತ್ಯಂತ ಯಶಸ್ಸನ್ನು ಕಂಡು ಹಲವಾರು ರ್ಯಾಂಕ್ಗಳು ನಮ್ಮದಾದವು ಎಂದು ಸ್ವಾಮೀಜಿಯವರ ಕಾರುಣ್ಯ ಕೋರಿದರು. ಗೋಪೂಜೆ, ಗುರುಪೂಜೆ, ಮಾತಾಪಿತೃ ಪೂಜನಾ ಕಾರ್ಯಕ್ರಮ ನಡೆಯಿತು. ಮಾತೃಮಂಡಳಿಯ ನೂತನ ಪದಾಧಿಕಾರಿಗಳಾಗಿ Priyanka Guruprasad Kamath, Shweta Santosh Palegar, Seema N Naik, Milana K Upadhyaya, Gayatri R Prabhu, Shweta Gururaj Naik, Deepali A Madiwal, Manjula Bhat, Veena Hegde, Jyothi Ambiga, Sahana Shanbhag, Tara Patgar ಶ್ರೀಗಳಿಂದ ಆಶೀರ್ವಾದ ಪಡೆದರು. ಚಾತುರ್ಮಾಸ್ಯ ಸಮಿತಿಯ ಅಧ್ಯಕ್ಷ ಎಚ್ ಆರ್ ನಾಯ್ಕ್, ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ ನಾಯ್ಕ್, ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಶೇಷಗಿರಿ ಶಾನ್ಬಾಗ್, ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು, ವಿಜ್ಞಾನಿ ಅಶೋಕ್ ಪ್ರಭು ವೇದಿಕೆಯಲ್ಲಿದ್ದರು. ವಿಶ್ವಸ್ತ ಡಿಡಿ ಕಾಮತ್ ವಂದಿಸಿದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ನಿರೂಪಿಸಿದರು. ಉಪನ್ಯಾಸಕ ಚಿದಾನಂದ ಭಂಡಾರಿ ಸಹಕರಿಸಿದರು.
Canara plus news, Kumta.